ಓಂ ಛಟ್ ಸ್ವಾಹ, ಓಂ ಫಟ್ ಸ್ವಾಹ.
ಏ ನೀ ಯಮ ಸ್ವಾಮಿ ಅಂತ ನಾನು ಎಷ್ಟೊತ್ತಾತ ನಾ ಬಂದು ಕುಂತ. ಹಾ, ಯಾವಾಗ ಮದ್ವೆ ಮಾಡಿಸಿ ತಾಳಿ ಕಟ್ಸವ?
ಎಲ್ಲ ಅಡ್ನಾಡಿ ಮದುಮಗನ ಒಂದಿತ್ತು ತಡ್ಕ, ಮೂರ್ತಕ್ಕ ಇನ್ನೂ ಹೊತ್ತೈತಿ, ಸರಿಯಾದ ವೇಳೆಕ ತಾಳಿ ಕಟ್ಟಿಸ್ತಾನಿ.
ಹೋಗಯ್ಯವ್ವ, ಹುಡುಗನ್ ತಲ್ಯಾಗ ಒಂದೀಟು ಕೂದ್ಲಿಲ್ಲ. ಅಲ್ಲ ರೀ, ಆ ಕಡೆ ಹೊಸ ಈ ಕಡೆ ಹೊಸ ಇಲ್ಲನೆ ನಿಮಕ. ಹೋಗಯ್ಯವ್ವ, ಕೂದ್ಲಿದ್ರ ಚಂದವ ಮನುಷ್ಯರ ಸೈವ ನಿಂದು. ಗಂಡ ಮಕ್ಕಳನ್ನ ಯಾರು ಆರಸ್ತಾರ ಅದ ಅಂತಾನಿ. ಇನ್ನೊಮ್ಮೆ ಅನ್ನುವ ಈ ಮಾತು. ಮಲ್ಲ ಒಂದು ಎಷ್ಟು ದೌಡು ಕೂಡಿ ಬಂದತ್ ನೋಡು ಕಂಕಣ ಬಲ. ತಾಯಿ ಇಲ್ಲದ ಮಗಳವ ಪಾಪ, ಗಂಡನ ಮನ್ಯಾಗ ಹೆಂಗ್ ಇಟ್ಕೊಂತಾವ ಏನ. ಜನಕ ಅಂತ ಇಂತೂ ಮಲ್ಲವನ್ ಮದ್ವಿ ಮಾಡಕತ್ತಿ ಬಿಡುವ. ಹ್ಞೂ ಲಕ್ಷ್ಮವ್ವ, ನಾವ್ ಮಾಡೇನಂದ್ರ ನಮ್ಮ ಇಚ್ಛೆ ಬಿಡು. ಅಕ್ಕಿದು ಕೂಡಿ ಬಂದತಿ, ಆಗ ಕುಂತತಿ. ಇರವ ಎಲ್ಲಿದಾರೆ ನಿಮ್ಮ ಊರ್ ಬೀಗ್ರೆ? ಇನ್ನೂ ಬಂದೇ ಇಲ್ಲಲ್ಲ. ಜನಕ ಮುಂಜಾನೆ ಉಂಟು ಊಟ್ಲೆ ಬಿಟ್ಟೇವಿ ಅಂತಂದಾರ, ಆದ್ರ ಇನ್ನೂ ಯಾಕೆ ಬಂದಿಲ್ಲ ಏನ? ದೌಡ್ ಬಾ ಅಂತ ಹೇಳಲಿ ಕುಡಿದ ಮಂದ್ಯಾಗ ಗಂಡನ ಕಡೆ ಇನ್ನೂ ಯಾರು ಬಂದಿಲ್ಲ ಯಾರು ಬಂದಿಲ್ಲ ಅಂತ ಹೇಳಿ ಗುಸು ಮುಸು ಮಾತಾಡ್ಕೊಳಕ್ ಕುಂತಾರ ಯವ್ವ. ಜನಕ ಬಂದ ಬಿಡ್ತಾರ ಈಗ, ನೀ ಏನು ತಲೆ ಕೆಡಿಸ್ಕೊಬೇಡ. ಹೋಗ ಯವ್ವ, ನಿನ್ನೆ ಸುಟ್ಟು ಇದನ್ನ ಹೇಳಕತ್ತಿದಿ. ಮಂದಿ ಮಕ್ಕಳನ್ನ ಹೊತ್ಕೊಂಡಾರನೇ ಇಲ್ಲ ನಿಮ್ ದೊಡ್ಡವ ನಿಮ್ಮಣ್ಣ.
ತಾಳಿ ಕಾಲುಂಗ್ರ ಕೊಡ್ರಿ, ಪೂಜೆ ಮಾಡ್ಬೇಕ.
ಹ್ಞೂ ರೀ ಸಮರ. ಇರವ ನಡಿ, ಒಳಗ ಭಾರ್ಯವು ತುಂಬೈತಿ.
ಬೀಗರು ಬರ ಹೊತ್ತಾತ, ಬಂದ್ ಕೂಡ್ಲೆ ಅವ್ರಿಗೆ ಚಾದು ನಾಷ್ಟಾದು ವ್ಯವಸ್ಥೆ ಆಗೈತೆ ಏನಿಲ್ಲ ನೋಡೇ ಬರ್ತಾನಿ.
ಇವ ಲಕ್ಷ್ಮಕ್ಕ, ಈ ಮದ್ವಿ ಗಂಡ ಒಂದ್ ಮನಿ ಹುಚ್ಚ ಬಾಡ ಇದ್ದಂಗ ಐತಿ. ಮಂದಿ ಹಚ್ಕೊಂಡತನ ಇಲ್ಲ ಮೂಳಿ, ಒಂದ್ ಗೆಳೆಯರಿಲ್ಲ, ಒಂಟಿ ಪಿಚಾಚಿ ಹಂಗ ನಿನ್ನೆ ಸುಟ್ಟು ಒಂದೈತಿ. ಅಲ್ಲರೇಣಿ, ಮದ್ವೆಯಾಗ ಗಂಡಿನವ್ರ ಕಡೆ ಯಾರ್ಯಾರಿಲ್ಲ, ಬರೇ ನಮ್ಮೂರ್ ಮಂದಿ ಐತಿ. ಇವೆಂತವದವ ಖಗ್ಗ ಮಂದಿ.
ಏ ಸ್ವಾಮಿ, ಬರೀ ಮಂತ್ರನ ಹೇಳ್ತೀನ ಇಲ್ಲ ತಾಳಿನ ಕಟ್ಟಿಸ್ತೆ?
ಇವ ಯಾವನ್ಲೇ ಇವ? ಇವ್ ಪದ್ಧತಿ ಎಲ್ಲ ಗೊತ್ತೈತೆ ಏನಿಲ್ಲ, ಆಗಲ್ ಸುಟ್ಟು ಹಚ್ಚಿ ಬಿಟ್ಟನ. ಚಂದಗೆಲ್ಲ ನಿಯಮ ನಿತ್ಯ ಮಾಡಿಸೇ ಕೊಡುವಲ್ಲ. ಆತಾತ, ಮದುಮಗಳು ತಯಾರಾಗಿ ಬರ್ಲಿ.
ನೋಡ್ದೆ ಲಕ್ಷ್ಮಕ್ಕ, ಹಿಂಗ ನೋಡುವ ಮಾತಿದ್ರದು. ಇವ ಏನ್ ಎಟ್ಟೈತೆ ಜನಕ, ಯಾರ ಮುಂದ ಅನ್ನಕ್ ಹೋಗ್ಬೇಡ, ನಿನ್ ಮುಂದ ಅಂತ ಹೇಳಿ ಹೇಳಕ್ ಕುಂತ ನಾನ. ಈ ಬೋತಿಲಿ ಭಾಡ್ಯಂದು ಎರಡ್ ಮಂದಿ ಹೆಂಡ್ರು ಸತ್ತಾರಂತ. ಎರಡ್ ಮಂದಿ ಹೆಂಡ್ರು ಸತ್ತಾರಂತ? ಅಯ್ಯೋ ಬಾಳೆವ, ಹೆಂಡ್ರು ಓ ಮಾತಾರನ ಇಲ್ಲ ಈ ಮುಳಿಗೆ. ಇದ್ರ ಪೀಡಗಾಯ್ಲಿ ಇದಕ್ಕೊಳೆ ನಮ್ಮಲ್ಲ ಅವ್ನು ಕೊಡಕ್ ಕುಂತಾರ. ಆಕೆ ಅದ ಅಲ್ಲ ಗೌಡನ ಎರಡನೇ ಹೆಂಡತಿ ಈರಿ ಆಕಿದ ಎಲ್ಲ ಇದು ಕಂತ್ರಾಟ. ನಮ್ಮ ಅಣ್ಣ ನಮ್ಮ ಅಣ್ಣ ಅಂತ ಹೇಳಿ ಇದು ಯಾವಲ್ಲಿದೆ ಹಿಡ್ಕೊಂಡ್ ಬಂದಾಳನವ. ಗಿರ್ಜವ್ವ, ನನ್ ಗಂಡನ್ನ ಇನ್ನೂ ಯಾಕೆ ಕರ್ಕೊಂಡು ಬರವಲ್ಲ? ಇನ್ನೊಂದಿಟ್ಟು ಹೊತ್ತಿಗೆ ತಾಳಿ ಕಟ್ಟ ಹೊತ್ತಾತ. ನನ್ನ ಗಂಡ ಒಬ್ಬ ಬಂದಂದ್ರ ಇಲ್ಲಿ ಆಟನ ಬದಲಿನ ಮಾಡ್ತಾನಿ.
ಈಗ ಒಂದ್ 2 ತಿಂಗಳ ಹಿಂದ ದೊಡ್ಡ ಜಮೀನ್ದಾರ ಅವರು ಮಲ್ಲವನ್ನ ನೋಡಕ್ ಬಂದಿದ್ರು, ಕಾರ್ನ್ಯಾಗ ಬಂದಿದ್ರು. ಹೌದು ನೋಡು, ಈ ಮಾತು ಅಂದಾರ ನನ್ಗೆ ಯಾರ ಗ್ಯಾಸ್ ಬರವಲ್ದು. ರಾಜನ್ ಗೌಡ್ರು ತಗೋ, ಅವ್ರ ಹೆಂಡತಿ ಪಾಪ ತೀರ್ಕೊಂಡಾಳ, 2 ಹುಡ್ರ ಅದಾವು. ಹೌದ್ ನೋಡ್ ತಂಗಿ, ಅವ್ರ ಮನ್ಯಾಗ ಆಗಿದ್ರ ನಮ್ಮ ಮಲ್ಲವ್ವ ಹಾಲ್ನ್ಯಾಗ ಕೈ ತೊಳ್ತಿದ್ಲ ಯವ್ವ. ಭಾರಿ ಒಳ್ಳೆ ಜನನ ಹೇಳಿ ಹೋಗಿದ್ರಂತವ್ರು. ನಮಗ ಮನ್ಸಿಗೆ ಬಂದತಿ, ಒಂದಿನ ಬಂದು ಮದ್ವಿದು ತಾರೀಕನ ಹೇಳ್ತೇವೆ ಅಂತ ಹೇಳಿ. ಇಲ್ಲೋಡ 1 ರೂಪಾಯಿ ಬೇಡ, ಬರೇ ಹುಡುಗಿ ಕೊಡ್ರಿ ಅಂದಿದ್ರಂತವ್ರು. ಒಂದ್ ಉಟ್ಟ ಸೀರೆ ಮ್ಯಾಗ ಕರ್ಕೊಂಡ್ ಬರ್ರಿ, ಎಲ್ಲಾನು ನಾವು ಖರ್ಚು ಮಾಡಿ ಮಾಡ್ಕೊಂತೀವಿ ಅಂದಿದ್ರಂತ. ಮತ್ತೆ ಚೆನ್ನಿಗೆ ಏನ್ ಧಾಡೆ ಯವ್ವ, ಇವ್ ಕೊಡ ಬದ್ಲಿ ತಣ್ಣಗ ಅವ್ರ ಮನೆಗೆ ಕೊಟ್ಟಿದ್ರ ಹುಡುಗಿ ಸುಖದಿಂದ ಇರ್ತಿತ್ತ, ನಸೀಬ ತೆರಿತಿತ್ತಲ್ಲ ಯವ್ವ ಹುಡುಗಿದು. ಮತ್ ಇವಂಗ ಯಾಕೆ ಕೊಟ್ರು ಯಾರಿಗೊತ್ತು? ಈ ಚೆನ್ನಿ ಹಗರ ಇಲ್ಲ ಅಂತ ತಿಳ್ಕೊನಿ. ಅಲ್ಲ ರೀ, ನಮ್ ಹುಡ್ರ ಮದ್ವಿಗೆ ಬಂದಿಲ್ಲ ಹುಡುಗಿ ಚೆನ್ನಿ. ಲಕ್ಷ್ಮಕ್ಕ ನೀನು ಬರಬಾರ್ದಿತ್ತ ಅಂದ್ರ ಆಕಿಗೆ ಮಾಡಿದ್ದಕ್ಕ ಬರಬ್ಬರಿ ಆಕಿತ್ತ. ಮಲ್ಲವನ ಮುಖ ನೋಡಿ ಮದುವೆಗೆ ಬಂದೇನಂತ ಇಟ್ಕೋ. ಐತಲ್ಲದ ಅಡ್ನಾಡಿ ಮಗ ಚೆನ್ನಿ ಹೊಟ್ಟಿಲೆ ಹುಟ್ಟಿದ್ದ, ಅವನ್ ಮದ್ವಿಗೆ ಹೋಗದೇ ಇಲ್ಲ ನಾನು. ಇವ ಬಾಡೆ ಅನ್ಕರು ಇಡೀ ಊರ ಹಾಳು ಮಾಡ್ತಾನವ. ಕೇಳ್ತೇನ ನೀನು? ಹೊಲ್ದಾಗ ಯಾವಕ್ಕೆ ಆಳದ ಇವ ಹೋಗಿ ಹಿಂದೆ ಇರ್ತತಿ ಶರ ಹಿಡ್ಕೊಂಡು ಐತಿಲ್ಲ ಇವ ಅದ ಶಾರಿ. ಇವ ಆದಂತ್ರು ಎಲ್ಲ ಬಿಟ್ಟು ನಿಂತತ್ ನೋಡಿ ಹೆಣ್ಣು. ಸಾಲಿ ಕಲಿಯೋದು ಬಿಟ್ಟು ಆ ಹೊಲಕ್ ಹೊಂಟಾನೀಗ. ಹೊಲ್ದಾಗಿಂದ ಹಂಗ ಸಣ್ಣಗೆ ಮಾರವನ ಮಾರವನ. ಎಷ್ಟು ದಿನ ಗೌಡ ಈರ ಹೋಗು ತುಂಬ್ತಿದ್ನ, ಈಗ ಮಗ ಶಾರಿ ಮನಿ ಉದ್ಧಾರ ಮಾಡಕತ್ನ. ಎಲ್ಲ ಚೆನ್ನಿ ಮಾಡಿದ ಕರ್ಮನ. ಚಂದಗೆ ತಾಯಿ ಇಲ್ಲದ ಮಕ್ಳು ಅಂತ ಹೇಳಿ ಒಂದ ಮನಸ್ಸಲ್ಲೇ ನೋಡ್ಕೊಂತ ಹೋಗಿದ್ರ ಆಕಿಗೆ ಯಾಕ ಇಂಥದಕ್ಕಿತ್ತ. ಆ ಕೈಗೆ ಮಾ ಕೈ ಇರದ ಮಾಡಿದ್ದು ಉಂತಾಳ, ಮತ್ತೇನೈತಿ? ಹೋಲ್ ಬಿಡ ಯವ್ವ, ಎದಕ್ ಬೇಕು? ಯಾವಕ್ಕೆರ ಹೋಗಿ ಚೆನ್ನವನ್ ಕಿವ್ಯಾಗ ಓದ್ಗಿದ್ಯಾಳ. ರೀ ಎಲ್ಲದಿರಿ? ದೌಡ್ ಮಾಡಿ ಬರ್ರಿ. ಒಳಗ್ ಹೋಗಿ ಮಲ್ಲವ್ವ ದೌಡ್ ಬರ್ಲಾರ್ದಂಗ ಏನಾರ ಮಾಡ್ತಾನಿ. ಲಕ್ಷ್ಮಕ್ಕ ಈಗ 10:30 ಆಗೈತಿ, ಇನ್ನೊಂದಿಟ್ಟು ಸುಡ ಚಾ ಕುಡುದು ಬರನ್ ನಡ್ರಿ. ಮುಂಜಾನಿದು ಯಾಕ ಚಾ ಸಪ್ಪಾಗಿತ್ವಾ, ಈಗ ಒಟ್ಟು ಹಾಲು ಪುಡಿ ಮುಂದ್ ಮಾಡಿ ಬೇಷ್ ಮಾಡ್ಯಾರಂತ ಚಾ. ಒಂದಿಟ್ಟು ಸುಡೋದು ಕುಡಿದು ಬರನ್ ಬರ್ರಿ. ಹೋಗನ್ ಬರ್ರಿ ಉಷ್ಟ್ರು, ನಡ್ರಿ ಹಂಗಾರ.
ಅಳಿಯಂದ್ರ
ಏನ್ರಿ
ನಿಮ್ಮೂರ್ ಬೀಗ್ರ ಯಾಕ ಇನ್ನೂ ಬಂದಿಲ್ಲ?
ಯಾಕೆ ಬಂದಿಲ್ಲ ಏನ ಅವ್ರಿಗೆ ಗೊತ್ತ್ರಿ, ನನಗೇನ್ ಗುರ್ತು?
ಅಲ್ಲ, ಕರೆದು ಬಂದಿರನ ಇಲ್ಲ
ಅಂದ್ರ ನಿಮ್ಮ ಮಾತಿನ ಅರ್ಥ ನಮಗ ಬುದ್ಧಿಲ್ಲ ಅಂತ ಅನ್ಕೊಂಡಿರ.
ಒಗ್ಗ ಇವನು ಅವನ ಭಾರಿ ಅಡ್ನಾಡಿ ಸುಳೆ ಮಗ ಬಿಡ ಇವ. ಹಂಗಲ್ರಿ ಹೇಳಿ ಅಂದ್ರ ತಾಯಿ ಮಗ ನಿಮ್ಮಿಬ್ಬರನ್ನ ಬಿಟ್ಟು ಮತ್ತೊಬ್ರು ಯಾರು ಇಲ್ರಿ. ಅದಕ್ಕ ಕೇಳಿದ್ನರಿ, ನೀವೇನು ತಿಳ್ಕೊಳಕ್ ಹೋಗ್ಬೇಡ್ರಿ.
ತಿಳ್ಕೊಳ್ಳೋದು ಭಾಳ ಐತಿ. ನೀವು ಬಡ ಬಡ ಮದ್ಮಗಳು ತಯಾರಿಗಳಿಲ್ಲ ಕರ್ಕೊಂಡು ಬರ್ರಿ. ತಾಳಿ ಕಟ್ಟಿ ನಾನು ಹೆಂಡ್ತಿನ ನಾನು ದೌಡ್ ಮಾಡಿ ಕರ್ಕೊಂಡು ಹೊಕ್ಕನಿ.
ಮದುವೆ ಅಂದ್ರ ಸಣ್ಣ ಹುಡುಗರು ಆಟ ಮಾಡಿಯ ಹಂಗಂದ್ರ ಹೆಂಗ್ರಿ ಹೇಳಿ ಅಂದ್ರ ಬಾಳ ನಿಯಮ ನಿತ್ಯ ಅದಾವ್ರಿ.
ಏ ನಮ್ಮ ಮನ್ಯಾಗ ಯಾ ನಿಯಮನೂ ಇಲ್ಲ, ನಿತ್ಯನೂ ಇಲ್ಲ.
ಒಂದು ಮದುವೆ ಇದ್ದಿಂದ ಎಲ್ಲಾ ನಿಯಮ ನಿತ್ಯ ನಡ್ಸಾಕ ಬೇಕ. ನೀವ್ ಹೇಳ್ದಂಗ ಕೇಳಾಕ ಆಗೋದಿಲ್ಲ.
ಏ ಸ್ವಾಮಿ, ನನಗ ಸಿಟ್ಟು ತರಿಸ್ಬೇಡ. ಇವತ್ತು ಮದುವೆ ಐತಂತೇಳಿ ಬಹಳ ಶಾಂತ ರೂಪದಾಗ ಕುಂತಾನಿ. ನನಗೇನಾರ ಸಿಟ್ಟು ಬಂತ ನನ್ನ ಕೈಯಾಗ ಏನಕ್ಕಿ ಅಂತ ಗೊತ್ತಿಲ್ಲ.
ಅಳಿಯಂದ್ರ ಏನಂತ ಮಾತಾಡಕತ್ತೀರಿ? ಅವರು ಸ್ವಾಮಿಗಳು, ಅವ್ರಿಗೆ ಇಂಥ ಮಾತಿಂದ ಮಾತಾಡೋದು ಸರಿಯಲ್ಲ.
ಯಾ ಸ್ವಾಮಿ ರೀ, ಎಲ್ಲ ಕಂಡೇನಿ ಮಾವರ, ಒಂದ್ ಸ್ವಲ್ಪ ಸುಮ್ಮನೆ ನಿಂದ್ರಿ.
ಯಾಕ ಇವ ಅಡ್ನಾಡಿ ಇದ್ದಂಗ ಅದಾನ? ಹಾ, ನಿನ್ನ 1000 ಮದ್ವೆ ಮಾಡಿರ್ಬೇಕು ನಾನು ನನ್ನ ಜೀವನದಾಗ. ನಿನ್ನಂತವನ ಇಡೀ ಜಗತ್ನ್ಯಾಗು ಎಲ್ಲಿ ನೋಡ್ಲಿಲ್ಲ. ಗೌಡ್ರ, ನಿಮ್ಮ ಮಗಳಿಗೆ ಎಲ್ಲಿ ವರ ಸಿಗ್ತಿದ್ದಿಲ್ಲ, ಇದು ಯಾವಲ್ಲಿ ವರ ಹುಡ್ಕೊಂಬಂದಿರಿ? ಇಲ್ಲಿ ಬಿಡ್ರಿ ಸ್ವಾಮ್ಯಾರ, ಅದು ಏನಂದ್ರ,
ಯವ್ವ, ಈ ಮೂಳಿ ಮದುವೆ ಮಾಡೋ ಮಟ ನನ್ನ ಮಾನ ಮರ್ಯಾದೆ ಎಲ್ಲ ಹರಾಜಾಕತ್ ನೋಡು. ಮದುವೆ ಆಗೋ ಮಟ ಒಟ್ಟ ತಣ್ಣಗ ಬಾಯಿ ಮುಚ್ಕೊಂಡು ಕುಂದ್ರ ಅಂದ್ರ ಯಾಕ ಕುಂತಾನಿ ಅಂತಾನ. ಏನಾರ ಹೇಳಿದ್ರ ನನ್ನ ಹೊಡ್ಯಾಕ ಬರ್ತತಿ ಎರಿಶಾಟಿ ಮೂಳಿ. ಮಾವ.
ಇರವ, ಏನಿವ ನಿಮ್ಮ ಅಣ್ಣ ಬಾಯಿಗೆ ಬಂದಂಗ ಮಾತಾಡ್ತಾನ, ಸ್ವಾಮಿಯರ್ಗೆ ಏನೇನ ಅನ್ನ ಕುಂತಾನ.
ಮಾವ, ನಮ್ಮ ಅಣ್ಣಗ ಯಾರ ಆಗ್ಲಾರ್ದವ್ರು ಹಿಂಗೆಲ್ಲ ಮಾಡ್ಲಿ ಅಂತೇಳಿ ಏನ ಮಾಟ ಮಂತ್ರ ಮಾಡ್ಯಾರ. ಈ ಮದುವೆ ಆತಂದ್ರ ಎಲ್ಲ ಸರಿ ಅಕ್ಕನ.
ಇರವ, ಯಾಕ ನನಗ ಈ ಮನುಷ್ಯ ಅಷ್ಟು ಸರಿ ಅದಾನ ಅಂತ ಅನಿಸ್ವಲ್ದು.
ಮಾವ, ನಾ ಏನ್ರ ಸುಳ್ಳು ಹೇಳ್ತಾನ? ನನ್ನ ಮೇಲೆ ನಂಬಿಕೆ ಇಲ್ಲ?
ನಂಬಿಕೆ ಪ್ರಶ್ನೆ ಅಲ್ಲ, ಸ್ವಾಮಿನ ಹೊಡಿತೀನಿ ಅಂತಾನ.
ಅದ ಹೇಳಕತ್ತೇನಲ್ಲ ಮಾವ, ಅವಂಗ ಏನೋ ಒಂದಿಟ್ಟು ಆಗ್ಲಾರ್ದವ್ರು ಹಂಗ ಮಾಡ್ಯಾರ. ಒಂದಿಟ್ಟ ಕೆಲಸ ಐತಿ, ಬರ್ತಾನಿ.
ನಮ್ಮಲ್ಲವ್ಗ ಸರಿಯಾದ ಗಂಡ ಇವ ಅಲ್ಲ ಅನ್ಸಾಕತ್ತತಿ. ನಾನ ಒಂದಿಟ್ಟು ಹಿಂದ ಮುಂದ ವಿಚಾರ ಮಾಡ್ಬೇಕಾಗಿತ್ತು. ಹಿರಿ ಮಾತ್ ಕೇಳಿ ಅವಸರ ಮಾಡಿದ್ನೆ ಏನ ಅನ್ಸಾಕತ್ತತಿ. ಕಾಲ ಮಿಂಚಿ ಹೋಗೇತಿ. ಈ ಮದಿವಿ ಆಗಬೇಕ, ಇಲ್ಲಂದ್ರ ನನ್ನ ಮಗಳು ಮರ್ಯಾದಿ ಬೀದಿ ಪಾಲಾಕತಿ. ಆಕಿ ಹಣೆ ಬಾರ್ದಾಗಿದ್ದಿದ್ದು ಯಾರಿಂದ ತಪ್ಸಕ್ ಆಗಂಗಿಲ್ಲ. ಆದ್ರ ಆ ದೇವ್ರು ಆಕಿ ಬಾಳ್ನ ಹಸನ ಮಾಡ್ಲಿ. ಭಗವಂತ, ನನ್ನ ಮಗಳು ಮಲ್ಲವ್ವ ಚಂದಾಗಿರ್ಲಿ ಅತ್ತಾಗಲ. ಯಾಕೋ ಇವತ್ತ ಮನುಷ್ಯಗೆ ಬಹಳ ದುಃಖ ಆಗಾಕತ್ತತಿ. ಮಲ್ಲವ್ವ, ನನ್ನಿಂದ ಏನಾರ ತಪ್ಪಾಗಿದ್ರೆ ಯವ್ವ ನನ್ನ ಕ್ಷಮಿಸ್ಬಿಡ್ಬೆ. ನಾ ಮಾಡೇನಂದ್ರ ನನ್ನ ಇಚ್ಛೆ ಅಲ್ಲ, ಎಲ್ಲ ನಿನ್ನ ಹಣೆ ಬರಹ ಮಲ್ಲವ್ವ, ನಿನ್ನ ಹಣೆ ಬರ.
ಮಲ್ಲವ್ ಬರಾಕ ಇನ್ನೂ ಸ್ವಲ್ಪ ಹೊತ್ತಾಕತಿ. ಈ ಬೋಳ್ತಿಲಿ ಬೋಡ ಒಂದ್ ಮುಂಜಾನಿಂದ ಇಲ್ಲೇ ಕುಂತಾನ. ಇವ ಇಲ್ಲಿಂದ ಎದ್ದು ಹೋಗಾಕ ಒಂದೇನಾರ ದಾರಿ ಹುಡ್ಕಬೇಕ. ಹಾ ಸ್ನೇಹಿತರ, ಪ್ಲೀಸ್ ವಿಡಿಯೋಕ ಒಂದ್ ಲೈಕ್ ಮಾಡ್ರಿ, ಆದಷ್ಟು ವಿಡಿಯೋಗಳನ್ನ ಶೇರ್ ಮಾಡ್ರಿ. ಹೊಸದಾಗಿ ನೋಡುವಂತವ್ರು ನಮ್ಮ ಹಳ್ಳಿ ಕಿಡ್ಡಿ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕಾನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ರಿ. ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ. ಅಂದ್ರೆ ಮುಂದಿನ ಕತಿ ಬರೆಯಾಕ ನನಗೆ ಅನುಕೂಲ ಆಗ್ತೈತಿ. ನಿನ್ನೆ ಬಹಳಷ್ಟು ಜನ ಕಮೆಂಟ್ ಮಾಡಿರಿ, ಲಕ್ಷ್ಮಕ್ಕ ನೀವು ಆದಷ್ಟು ಬೇಗ ಆರಾಮಾಗ್ರಿ ಅಂತ. ತಮ್ಮೆಲ್ಲರಿಗೂ ಕೂಡ ಹೃದಯಪೂರ್ವಕ ವಂದನೆ ತಿಳಿಸ್ತೇನ್ರಿ. ನಿಮ್ಮೆಲ್ಲರ ಹಾರೈಕೆಯಿಂದ ಆದಷ್ಟು ನಾ ಬೇಗ ಗುಣ ಹಾಕೇನಿ. ನಿಮ್ಮ ಸಪೋರ್ಟು ನಮ್ಮ ಈ ಹಳ್ಳಿ ಕಿಡ್ಡಿ ಚಾನೆಲ್ ಮೇಲೆ ಎಂದು ಹಿಂಗ ಇರ್ಲಿ ಅಂತೇಳಿ ತಮ್ಮಲ್ಲಿ ಕೇಳ್ಕೊತೇನ್ರಿ.